Please subscribe to our channel and do not forget to press the bell icon.
ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ಬನ್ನಿರಿ ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ನಮ್ಮ ಮನೋರಂಜನೆಯ ನೋಡಲು. ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಾ ಇದೆ, ಇದೇ ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಿದೆ ಸ್ಕೂಲ್ ಆರ್ಕೆಸ್ಟ್ರಾ. ಈ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ ನಿಮ್ಮ ಶಾಲೆ ಮಕ್ಕಳನ್ನು ನಿಮ್ಮಯ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ. ನಿಮ್ಮಯ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ.
I'm, I'm come from uh, Shivashankara High School, Hansi. It's a very beautiful program because how can learn to all the students of singing and dancing to how can recite the poems to all the subject Kannada and English and Hindi to very beautiful program to all the students to how can learn to the moral values the day. But the students have opportunity there in the magical. A person, a magical, how can magic? Magic is a magical repute for the uh, reception. The, because magic not there, it is very dangerous. The point of view that you know that. Because all the students, you know a magical knowledge to you. Because the day very technical and expert to the all the uh, education systems is. Thank you sir, C R P sir and uh, headmaster to all the teachers and uh, thank you so much to One Man Army.
ಕೊಟ್ಟಿದ್ದಾರೆ. ಈ ಒಂದು ಕಾರ್ಯಕ್ರಮ ಬಹಳಷ್ಟು ಮಕ್ಕಳಿಗೆ ಸಂತೋಷವನ್ನು ಕೊಡ್ತು. ಯಾಕಂತ ಹೇಳಿದ್ರೆ, ಈ ಇತ್ತೀಚಿನ ದಿನಗಳಲ್ಲಿ ನಾವು ಸಾಕಷ್ಟು ಮೀಡಿಯಾಗಳಲ್ಲಿ ನೋಡ್ತಾ ಇರ್ತೀವಿ, ಸಾಕಷ್ಟು ವೈಜ್ಞಾನಿಕವಾಗಿರ್ತಕ್ಕಂತಹ ಕಾರ್ಯಕ್ರಮಗಳು ಮಕ್ಕಳು ವೀಕ್ಷಣೆ ಮಾಡಬೇಕು. ವೈಜ್ಞಾನಿಕವಾಗಿ ಯೋಚನೆ ಮಾಡತಕ್ಕಂಥ ಒಂದು ಶಕ್ತಿ ಆ ಮಕ್ಕಳಲ್ಲಿ ಬೆಳೆಯಬೇಕು. ಯಾವುದೇ ಸಹಿತ ಅವರು ಅತಿ ಸುಲಭವಾಗಿ ಅದನ್ನ ನಂಬ್ಕೋಬಾರ್ದು. ಯಾವುದೇ ವಿಷಯವನ್ನ ಅತಿ ಸುಲಭವಾಗಿ ಒಂದೇ ಮಾತಿಗೆ ನಂಬುವ ರೀತಿ ಮಕ್ಕಳು ಬೆಳಿಬಾರ್ದು. ಆ ವಿಷಯವನ್ನ ಅವರು ತಾರ್ಕಿಕವಾಗಿ ಚಿಂತನೆಯನ್ನ ಮಾಡಿ ಆ ವಿಷಯನ ಒಪ್ಕೋಬೇಕು. ಆ ಒಂದು ರೀತಿಯಲ್ಲಿ ಇವತ್ತು ಒನ್ ಮ್ಯಾನ್ ಆರ್ಕೆಸ್ಟ್ರಾ ಏನು ನಡೆಸ್ಕೊಂಡಿದ್ದಾರೆ ಇವರು, ವೈಜ್ಞಾನಿಕವಾಗಿ ಪ್ರತಿಯೊಂದು ಅವರು ಮಾಡಿರ್ತಕ್ಕಂಥ ಪವಾಡಗಳು, ಅವ್ರು ಮಾಡಿರ್ತಕ್ಕಂಥ.
ಮ್ಯಾಜಿಕ್, ಆ ಮ್ಯಾಜಿಕ್ ನ ಹಿಂದೆ ಇರ್ತಕ್ಕಂಥ ಉದ್ದೇಶ ಏನು, ಯಾವ ರೀತಿ ಅವ್ರು ಮ್ಯಾಜಿಕ್ ಮಾಡಿದ್ರು ಅಂತಕ್ಕಂಥದ್ದನ್ನ ಮಕ್ಕಳಿಗೆ ತಿಳಿಸ್ಕೊಟ್ರು. ಅದರಿಂದ ಮಕ್ಕಳು ಮಕ್ಕಳಲ್ಲಿ ಒಂದು ವಿಷಯ ಗೊತ್ತಾಯಿತು, ಓ ನಾವೆಲ್ಲ ನೋಡ್ತಕ್ಕಂಥದ್ದೆಲ್ಲ ಇದು ಮ್ಯಾಜಿಕ್ ಅಲ್ಲ, ಇದು ಕುತಂತ್ರ ಅಂತಕ್ಕಂಥದ್ದು ಮಕ್ಕಳ ಮನಸ್ಸಿಗೆ ಬಂತು. ಆದ್ರೆ ಎಲ್ಲ ಮಕ್ಕಳು ಆ ಕುತಂತ್ರದಿಂದ ಎಚ್ಚರವಾಗಿರ್ಬೇಕು ಅಂತಕ್ಕಂಥ ಒಂದು ಒಳ್ಳೆಯ ಸಂದೇಶವನ್ನ ನೀಡಿರ್ತಕ್ಕಂಥ ನಿಮ್ಮ ಎಲ್ಲ ಟೀಮ್ಗೆ ಸಹಿತ ನಾನು ನಮ್ಮ ಶಾಲೆಯ ಪರವಾಗಿ, ನಮ್ಮ ಎಲ್ಲ ಮುದ್ದು ಮಕ್ಕಳ ಪರವಾಗಿ ನಿಮಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ.
ಕೇಳುವ ಹಾಡಿನ ಮೂಲಕ ಕೇಳಿದ್ರಿಂದ ತುಂಬಾ ಸಂತೋಷ ಪಟ್ಟರು. ಹಾಗೂ ಈ ಮಕ್ಕಳಲ್ಲಿ ಜಾದೂ ಕಾರ್ಯಕ್ರಮ ಮಕ್ಕಳಲ್ಲಿ ವೈಜ್ಞಾನಿಕ ಚಿಂತನೆ ಮೂಡಿಸಲು ಅವರಲ್ಲಿ ಕುತೂಹಲ ಮೂಡಿಸ್ತು, ಇದೇಗಾಯ್ತು ಇದೇಗಾಯ್ತು ಅಂತ. ಕೊನೆಗೆ ಯಾವುದನ್ನು ಬೇಗ ನಂಬಾರ್ದು. ಅವರೇ ಹೇಳಿದ್ರು ಜಾದೂ ಅನ್ನೋದು ಒಂದು ಕುತಂತ್ರ ಅಂತ. ಅದನ್ನ ತಿಳ್ಕೊಳ್ಳೋದು ಸಹಕಾರ ಆಯ್ತು. Thank you.
ಕಾಳನಾಯಕ್ ಅಂತೇಳಿ ಗಣಿತ ಶಿಕ್ಷಕರು. ನಮ್ಮ ಶಾಲೆಯಲ್ಲಿ ನಂದಿಪುರ ಕ್ಲಸ್ಟರ್ನ ಎಲ್ಲ ವಿದ್ಯಾರ್ಥಿಗಳಿಗೆ ಇವತ್ತು ಒನ್ ಮ್ಯಾನ್ ಆರ್ಕೆಸ್ಟ್ರಾ ಒಂದು ಕಂಪನಿಯವರು ಏನು ನಡೆಸಿದ್ರು, ಇದು ಒಳ್ಳೆಯ ಕಾರ್ಯಕ್ರಮ. ಜೊತೆಗೆ ಮಕ್ಕಳಿಗೆ ವೈಜ್ಞಾನಿಕ ಚಿಂತನೆಯನ್ನ ಹೊರಗೆ ಹಚ್ಚುವಂಥ ಒಂದು ಕಾರ್ಯಕ್ರಮ. ಎಲ್ಲ ಮಕ್ಕಳಿಗೂ ಇದರಿಂದ ಒಂದು ವೈಜ್ಞಾನಿಕ ಚಿಂತನೆ ಆ, ಬೆಳೀತತೆ. ಜೊತೆಗೆ ಮಕ್ಕಳಿಗೆ ಆ, ಹಾಡಿನ ಮುಖಾಂತರ ಗಣಿತದಲ್ಲಿ ಬರುವಂಥ ಮಗ್ಗಿಗಳನ್ನು ಸುಲಭವಾಗಿ ಅರ್ಥ ಮಾಡ್ಕೊಳ್ಳಿಕ್ಕೆ ಬಹಳ ಆ, ಒಂದು ಅನುಕೂಲ ಆಯಿತು. ಜೊತೆಗೆ ಕೆಲವು ಆ, ವೈಜ್ಞಾನಿಕವಾಗಿ ಏನು ರಹಸ್ಯ ಬಯಲು ಕಾರ್ಯಕ್ರಮ ಅಂತ ಹೇಳಿದ್ವಿ. ಮಕ್ಕಳಿಗೆ ಒಂದು ರಹಸ್ಯವಾಗಿ ಏನು ಜಾದೂ ಮಾಡ್ತಾರಲ್ಲ, ಅದನ್ನು ಸುಲಭವಾಗಿ ಪತ್ತೆ ಹಚ್ಚಲಿಕ್ಕೆ ಮಕ್ಕಳಿಗೆ ಬಹಳ ಆ, ಅನುಕೂಲ ಆಯಿತು ಮತ್ತು ಅವರಿಗೆ ಅರ್ಥವಾಯಿತು ಅಂತ ಹೇಳ್ಬೋದು. ಸೊ ಈ ಒಂದು ಕಾರ್ಯಕ್ರಮ ಉತ್ತಮವಾಗಿತ್ತು. ಎಲ್ಲ ಸಣ್ಣ ಮಕ್ಕಳಿಂದ ಹೈಸ್ಕೂಲ್ ಮಕ್ಕಳಿಗೂ ಸಹ ಇದರ ಇದರಿಂದ ಉಪಯೋಗ ಆಯಿತು ಅಂತ ಹೇಳ್ತಾ ನನ್ನ ಒಂದೆರಡು ಮಾತನ್ನು ಮುಗಿಸ್ತೇನೆ.
ಹತ್ತನೇ ತರಗತಿ ಕನ್ನಡಪದ್ಯ. ನೀವು ಮಕ್ಕಳಲ್ಲಿ ಸೆಂಟ್ರಲ್ಲಿ ಕೂತಿರೋರು ಹಿಂದ್ಗಡೆ ಸರಿಗಳು ಕಾಣಲ್ಲ, ಕುತ್ಕೊಳ್ಳಿ. ಹತ್ತನೇ ತರಗತಿ ಮಕ್ಕಳು ಕೈ ಎತ್ತಿ. ಹಾ, ಓಕೆ, ಜೊತೆಗೆ ಹಾಡ್ಬೇಕೀಗ. ಸುತ್ತಲೂ ಕವಿಯುವ ಕತ್ತಲೆಯೊಳಗೆ ಪ್ರೀತಿಯ ಹಣತೆಯ ಹಚ್ಚೋಣ, ಬಿರುಗಾಳಿಗೆ ಹೊಯ್ದಾಡುವ ಹಡಗನ್ನು ಎಚ್ಚರದಲ್ಲಿ ಮುನ್ನಡೆಸೋಣ. ಜೋರಾದ ಚಪ್ಪಾಳೆ. ಸುತ್ತಲೂ ಕವಿಯುವ ಕತ್ತಲೆಯೊಳಗೆ ಪ್ರೀತಿಯ ಹಣತೆಯ ಹಚ್ಚೋಣ, ಬಿರುಗಾಳಿಗೆ ಹೊಯ್ದಾಡುವ ಹಡಗನ್ನು ಎಚ್ಚರದಲ್ಲಿ ಮುನ್ನಡೆಸೋಣ. ಸಂಕಲ್ಪ ಗೀತೆ ಇದು, ಸಂಕಲ್ಪ ಗೀತೆ, ಸಂಕಲ್ಪ ಗೀತೆ ಇದು, ಸಂಕಲ್ಪ ಗೀತೆ. ಸುತ್ತಲೂ ಕವಿಯುವ ಕತ್ತಲೆಯೊಳಗೆ ಪ್ರೀತಿಯ ಹಣತೆಯ ಹಚ್ಚೋಣ. ಕಲುಷಿತವಾದಿ ನದಿ ಜಲಗಳಿಗೆ ಮುಂಗಾರಿನ ಮಳೆಯಾಗೋಣ. ಬರಡಾಗಿರಿವಿ ಕಾಡು ಮೇಡುಗಳ ವಸಂತವಾಗುತ್ತ ಮುಟ್ಟೋಣ. ವಸಂತ ಹಗ್ಗ ಕೊಡಿ, ಹಗ್ಗ. ಚಪ್ಪಾಳೆ ಮೂಲಕ welcome ಮಾಡಿ. ವಿದ್ಯುತ್ತನ್ನು ಮೇಲೆಬ್ಬಿಸಿ ನಿಲ್ಲಿಸಿ ಹೊಸ ಭರವಸೆಗಳ ಕಟ್ಟೋಣ. ಮನುಜರ ನಡುವಣ ಅಡ್ಡಗೋಡೆಗಳ ಕೆಡುವುತ ಸೇತುವೆಯಾಗೋಣ, ಕೆಡುವುತ ಸೇತುವೆಯಾಗೋಣ. ಮತಗಳೆಲ್ಲವೂ ಪಥಗಳೆನ್ನುವ ಹೊಸ ಎಚ್ಚರದೊಳ್ ಬದುಕೋಣ. ಭಯ ಸಂಶಯದೊಳ್ ಕಂಡಿತ ಕಣ್ಣಳು ನಾಳಿನ ಕನಸನ್ನು ಬಿತ್ತೋಣ, ನಾಳಿನ ಕನಸನ್ನು ಬಿತ್ತೋಣ. ಸುತ್ತಲೂ ಕವಿಯುವ ಕತ್ತಲೆಯೊಳಗೆ ಪ್ರೀತಿಯ ಹಣತೆಯ ಹಚ್ಚೋಣ. ಬಿರುಗಾಳಿಗೆ ಹೊಯ್ದಾಡುವ ಹಡಗನ್ನು ಎಚ್ಚರದಲ್ಲಿ ಮುನ್ನಡೆಸೋಣ. ಸಂಕಲ್ಪ ಗೀತೆ ಇದು, ಸಂಕಲ್ಪ ಗೀತೆ, ಸಂಕಲ್ಪ ಗೀತೆ ಇದು, ಸಂಕಲ್ಪ ಗೀತೆ, ಸಂಕಲ್ಪ ಗೀತೆ ಇದು, ಸಂಕಲ್ಪ ಗೀತೆ. ಮಕ್ಕಳೇ, ಹೇಳಿ ಮಕ್ಕಳೇ. ಈಗ ಸುತ್ತಲೂ ಕವಿಯುವ ಕತ್ತಲೆಯೊಳಗೆ ಪ್ರೀತಿಯ ಹಣತೆಯ ಹಚ್ಚೋಣ. ಬಿರುಗಾಳಿಗೆ ಹೊಯ್ದಾಡುವ ಹಡಗನ್ನು ಎಚ್ಚರದಲ್ಲಿ ಮುನ್ನಡೆಸೋಣ. ಸುತ್ತಲೂ ಕವಿಯುವ ಕತ್ತಲೆಯೊಳಗೆ ಪ್ರೀತಿಯ ಹಣತೆಯ ಹಚ್ಚೋಣ. ಬಿರುಗಾಳಿಗೆ ಹೊಯ್ದಾಡುವ ಹಡಗನ್ನು ಎಚ್ಚರದಲ್ಲಿ.
ಮುನ್ನಡೆಸೋಣ. ಸಂಕಲ್ಪ ಗೀತೆ ಇದು, ಸಂಕಲ್ಪ ಗೀತೆ, ಸಂಕಲ್ಪ ಗೀತೆ ಇದು, ಸಂಕಲ್ಪ ಗೀತೆ. ಮನೆಯಲ್ಲಿ ಯಾರು ಹೋಗಿ ಮ್ಯಾಜಿಕ್ ಮಾಡಲಿಕ್ಕೆ ಬರಬಾರ್ದು. ಎಲ್ಲರೂ ಹೋಗಿ ಮ್ಯಾಜಿಕ್ ನೋಡಿ ಮ್ಯಾಜಿಕ್ ಅನ್ನು ಮಾಡಬಾರ್ದು. ಯಾರು ಮನೇಲಿ ಹೋಗಿ ಮ್ಯಾಜಿಕ್ ಮಾಡಬಾರ್ದು, ಆಯ್ತಾ? ಕೊನೆಗೆ ತೋರಿಸ್ತೀನಿ ಹೇಗೆ ಮಾಡಿದೆ ಅಂತ. ಓಕೆ. ಸಂಕಲ್ಪ ಗೀತೆ ಇದು, ಸಂಕಲ್ಪ ಗೀತೆ, ಸಂಕಲ್ಪ ಗೀತೆ ಇದು, ಸಂಕಲ್ಪ ಗೀತೆ, ಸಂಕಲ್ಪ ಗೀತೆ ಇದು, ಸಂಕಲ್ಪ ಗೀತೆ. ನೆಕ್ಸ್ಟ್ ಒಂದು ಇಂಗ್ಲಿಷ್ ಪದ್ಯ, The Little Busy Bee. Okay. ಸಂಕಲ್ಪ ಗೀತೆ ಇದು, ಸಂಕಲ್ಪ ಗೀತೆ, ಸಂಕಲ್ಪ ಗೀತೆ ಇದು, ಸಂಕಲ್ಪ ಗೀತೆ. The Little Busy Bee. ಸಂಕಲ್ಪ ಗೀತೆ ಇದು, ಸಂಕಲ್ಪ ಗೀತೆ, ಸಂಕಲ್ಪ ಗೀತೆ ಇದು, ಸಂಕಲ್ಪ ಗೀತೆ.
ಹಲೋ, ಸರ್ಕಾರಿ ಪ್ರೌಢಶಾಲೆ ಬ್ಯಾಸಿಗೇರಿ. ನನ್ನ ಹೆಸರು ಕೊಟ್ರೇಶ್ ಮಾಳ್ಗಿ, ಸಮಾಜ ವಿಜ್ಞಾನ ಶಿಕ್ಷಕರು. ಇವತ್ತು ಬ್ಯಾಸಿಗೇರಿ ಆವರಣದಲ್ಲಿ ಒಂದು ಮ್ಯಾಜಿಕ್ ಕಾರ್ಯಕ್ರಮ ನಡೀತು, ಒನ್ ಮ್ಯಾನ್ ಮ್ಯಾಜಿಕ್ ಅಂತೇಳಿ. ಈ ಮ್ಯಾಜಿಕ್ ಅಂತಕ್ಕಂಥದ್ದು ಮಕ್ಕಳಿಗೆ ಕುತೂಹಲ. ಆದರೆ ಕುತೂಹಲವನ್ನು ಇವತ್ತು ಬಹಿರಂಗ ಪಡಿಸಂಗಾಯ್ತು. ಮ್ಯಾಜಿಕ್ ಮ್ಯಾಜಿಕ್ ಆಗಿ ಉಳಿಯೋದು ಒಂದು ರೀತಿ ಒಳ್ಳೇದಂತ ಅನ್ಸುತ್ತೆ. ಆದರೆ ಅದೊಂದು ತಂತ್ರ ಅಲ್ಲ, ಅದೊಂದು ಕುತಂತ್ರ ಅಂತಕ್ಕಂಥ ಮಾತನ್ನು ಅವ್ರು ಹೇಳೋ ಮುಖಾಂತರ ಇದು ಪವಾಡ ಬಯಲು ಕಾರ್ಯಕ್ರಮಕ್ಕೆ ಹೋಲಿಸ್ಬೋದಂತಕ್ಕಂಥದ್ದು. ಧನ್ಯವಾದ.
ಈ ದಿನ ನಡೆದಿರ್ತಕ್ಕಂಥ ಒಂದು ಸಂಗೀತ ಮತ್ತು ಮ್ಯಾಜಿಕ್ ಕಾರ್ಯಕ್ರಮ ನಿಜವಾಗ್ಲೂ ಕೂಡ ಮಕ್ಕಳಲ್ಲೇ ಮಕ್ಕಳನ್ನ ಎಳೆದಿರ್ತಕ್ಕಂಥ ಕಾರ್ಯಕ್ರಮ ಆಗಿ ಆಗಿದೆ ಅಂತ ಹೇಳಿದ್ರೆ ತಪ್ಪಲಾಗಲಾರದು. ವಿಶೇಷವಾಗಿ ಹೇಳೋದಾದಪ್ಪ ಅಂದ್ರೆ ಹೆಸರಿಗೆ ತಕ್ಕಂಗೆ ಒನ್ ಮ್ಯಾನ್ ಕಾರ್ಯಕ್ರಮನೇ ನಡೀತಾ ಇದೆ. ಒಬ್ಬರೇ ಇಷ್ಟು ಮಕ್ಕಳನ್ನ ಎಳೆದಿರ್ತಕ್ಕಂಥ ಸಾಮರ್ಥ್ಯವನ್ನ ಸರ್ ಹೆಸರು ಅಶೋಕ್ ಸರ್ ಅವರು ಹೇಳಿದ್ದಾರೆ. ಮತ್ತೊಮ್ಮೆ ಜೋರಾದ ಚಪ್ಪಾಳೆಯೊಂದಿಗೆ ಆ ಒನ್ ಮ್ಯಾನ್ ಕಾರ್ಯಕ್ರಮಕ್ಕೆ ನಾವು ಅಭಿನಂದನೆ ಸಲ್ಲಿಸೋಣ. ನಿಜವಾಗ್ಲೂ ಅವರು ಒನ್ ಮ್ಯಾನ್ ಆಗಿ ಬಹಳ ಅರ್ಥಪೂರ್ಣವಾಗಿ ಹೆಸರಿಗೆ ತಕ್ಕಂಗೆ ಈ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದಾರೆ. ಹಾಗೆ ಮತ್ತೊಂದು ಅಂಶ ಹೇಳೋದಾದಪ್ಪ ಅಂದ್ರೆ ಈ ಸಂಗೀತದ ಮೂಲಕ ನಮ್ಮ ಸಿಲೆಬಸ್ ಇರ್ತಕ್ಕಂಥ ಪದ್ಯಗಳನ್ನ ಬಹಳ ಆ, ಮಕ್ಕಳಿಗೆ ಮನಮುಟ್ಟುವ ರೀತಿಯಲ್ಲಿ ಹೇಳಿದ್ದಾರೆ. ಇಲಾಖೆ ಪರವಾಗಿ ಅವರ ಎಲ್ಲ ತಂಡದ ಸದಸ್ಯರಿಗೆ ನಾವು ಇಲಾಖೆ ಪರವಾಗಿ ಧನ್ಯವಾದ ಸಲ್ಲಿಸ್ತಾ ನನ್ನ ಮಾತಿಗೆ ಮುಕ್ತಾಯ ಇದೆ. ನಮಸ್ಕಾರ.
ನಮಸ್ಕಾರ. ನಂದಿಪುರ ಸಮೂಹ ಸಂಪನ್ಮೂಲ ಕೇಂದ್ರದ ಪರವಾಗಿ ಬ್ಯಾಸಿಗೆಯಲ್ಲಿ ನಡೆಯುವಂತಹ ಒಂದು ಅತ್ಯುತ್ತಮ ಕಾರ್ಯಕ್ರಮ. ಇಲ್ಲಿ ನಮ್ಮ ವಿವಿಧ ಶಾಲೆಗಳು ಇಲ್ಲಿಗೆ ಆಗಮಿಸಿದ್ದಾವೆ. ಹಿರೇಸಂಪಿ, ಬ್ಯಾಸಿಗೇರಿ ಪ್ರಾಥಮಿಕ ಮತ್ತು ಹಳೆ ಮುಡುಗನಹಳ್ಳಿ ಮತ್ತು ಹೊಸ ಮುಡುಗನಹಳ್ಳಿ ಹಾಗೂ ಸರ್ಕಾರಿ ಪ್ರೌಢಶಾಲೆ ಎಲ್ಲ ಮಕ್ಕಳು ಕೂಡ ಈ ದಿನ ನಡೆಯುವಂತಹ ಒಂದು ಅತ್ಯುತ್ತಮ ಕಾರ್ಯಕ್ರಮದ ಪ್ರಯೋಜನವನ್ನ ಬಹಳ ಉತ್ತಮವಾಗಿ ಪಡೆದಿದ್ದಾರೆ ಅಂತಕ್ಕಂಥದ್ರಲ್ಲಿ ಬಹಳ ಫಲಿತಾಂಶ ಬಹಳ ಉತ್ತಮ ಚೆನ್ನಾಗಿದೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಅಭಿವ್ಯಕ್ತಪಡಿಸಬಹುದು. ಹಾಗೇನೆ ಎಲ್ಲ ವಿಷಯಗಳ ಪಠ್ಯಕ್ಕೆ ಸಂಬಂಧಪಟ್ಟಂತೆ ಇಂಗ್ಲಿಷ್ ಭಾಷೆ ಇರ್ಬೋದು, ಹಿಂದಿ ಭಾಷೆ ಇರ್ಬೋದು, ಗಣಿತ ಭಾಷೆ ಇರ್ಬೋದು, ಹಾಗೇನೆ ಕನ್ನಡ ಭಾಷೆ ಹಾಗೂ ನಲಿಕಲಿ ವಿಷಯಗಳ ತರಗತಿಗೆ ಸಂಬಂಧಪಟ್ಟಂತ ಅನೇಕ ಪಠ್ಯದಲ್ಲಿರ್ತಕ್ಕಂಥ ಪದ್ಯಗಳನ್ನ ಅವರು ಈ ಸಿನಿಮಾ ಹಾಡುಗಳ ಲಿರಿಕ್ಸ್ನಲ್ಲಿ ತರ್ಜಮೆಯನ್ನುಗೊಳಿಸಿ ಮಕ್ಕಳಿಗೆ ಬಹುಬೇಗ ಮನಮುಟ್ಟುವಂತ ರೀತಿಯಲ್ಲಿ ಹಾಡಿದ್ದಕ್ಕಾಗಿ ಅವರಿಗೆಲ್ಲರಿಗೂ ಕೂಡ ಅತ್ಯಂತ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಹಾಗೇನೆ ವೈಜ್ಞಾನಿಕವಾಗಿರ್ತಕ್ಕಂಥ ವಿಚಾರ ಇತ್ತೀಚಿನ ಮಕ್ಕಳಲ್ಲಿ ಬೆಳಿಬೇಕು ಅಂತಕ್ಕಂಥ ಉದ್ದೇಶದಿಂದ ಇಲಾಖೆ ವಿಜ್ಞಾನದಲ್ಲಿ ಒಂದು ವೈಚಾರಿಕತೆ ಇದೆ, ಒಂದು ವಿಚಾರ ಇದೆ ಅಂತಕ್ಕಂಥದ್ದನ್ನ ಅನೇಕ ಪ್ರಯೋಗಗಳನ್ನು ಮಾಡೋದ್ರ ಮೂಲಕ ಅದರಲ್ಲಿ ಜನರು ನಮ್ಮನ್ನ ಹೇಗೆ ಮೋಸ ಮಾಡ್ತಾರೆ ಮತ್ತು ಆ ಮೋಸದಿಂದ ನಾವು ಯಾವ ರೀತಿ ವಂಚಿತರಾಗಬಾರ್ದು ಅಂತಕ್ಕಂಥ ಮುನ್ನೆಚ್ಚರಿಕೆಯನ್ನ ಮತ್ತು ಅನೇಕ ವಿಚಾರಗಳನ್ನ ಮಕ್ಕಳೊಂದಿಗೆ ಇಲ್ಲಿ ಅಭಿನಯ ಮಾಡೋದ್ರ ಮೂಲಕ, ಹಾಡುವುದರ ಮೂಲಕ ಎಲ್ಲ ಮಕ್ಕಳಿಗೂ ಕೂಡ ವಿಚಾರಗಳನ್ನ ಯಾವ ರೀತಿ ಮನಮುಟ್ಟುವಂತ ರೀತಿಯಲ್ಲಿ ಹೇಳಬೇಕು ಅಂತಕ್ಕಂಥ ಒಂದು ಅತ್ಯುತ್ತಮವಾಗಿರ್ತಕ್ಕಂಥ ಆಯೋಜನೆಯನ್ನ ಮಾಡಿಕೊಂಡು ಈ ದಿನ ನಮ್ಮ ಒಂದು ಬ್ಯಾಸರಿ ಶಾಲಾವರಣದಲ್ಲಿ ಪ್ರಸ್ತುತಪಡಿಸಿರ್ತಕ್ಕಂಥ ಈ ಕಾರ್ಯಕ್ರಮ ಎಲ್ಲ ಮಕ್ಕಳಿಗೂ ಕೂಡ ಮುಂದಿನ ಜೀವನದಲ್ಲಿ ಮತ್ತು ಅವರ ಓದುವಂತ ವ್ಯಾಸಂಗದಲ್ಲಿ ಕೂಡ ಅತ್ಯುತ್ತಮವಾಗಿರ್ತಕ್ಕಂಥ ಮಾರ್ಗದರ್ಶನಕ್ಕೆ ಸಾಕ್ಷಿ ಆಗ್ತದೆ ಅಂತಕ್ಕಂಥದ್ರಲ್ಲಿ ತುಂಬಾ ಒಂದು ಆಸಕ್ತಿಯಿಂದ ನಾವು ಹೇಳ್ಬೋದು. ಹಾಗೇನೆ ಎಲ್ಲರೂ ಎಲ್ಲ ಮಕ್ಕಳು ಕೂಡ ಬಹಳ ತುಂಬಾ ಕುತೂಹಲದಿಂದ, ಆಸಕ್ತಿಯಿಂದ ಅವರು ಹಾಡ್ತಕ್ಕಂಥ ಹಾಡಿನೊಂದಿಗೆ ಆ ಎಲ್ಲ ಮಕ್ಕಳು ಕೂಡ ತುಟಿಯನ್ನ ಅವರು ಕೂಡ ಧ್ವನಿಯನ್ನ ಸೇರಿಸ್ತಾ ಆ ಒಂದು ಎಲ್ಲ ಅಂಶಗಳನ್ನು ಕೂಡ ಮನಮುಟ್ಟುವ ರೀತಿಯಲ್ಲಿ ಅವರಿಗೆ ಈ ಒಂದು ಕಾರ್ಯಕ್ರಮದ ಪ್ರಯೋಜನವನ್ನು ಕೊಟ್ಟಿದ್ದಕ್ಕಾಗಿ ಇಲಾಖಾ ಪರವಾಗಿ ಹಾಗೂ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹಳೆ ಮುಡ್ಡನಹಳ್ಳಿ ಒಂದು ನಮ್ಮ ಶಾಲೆಯ ಪರವಾಗಿ ಕೂಡ ಅವರು ಅತ್ಯಂತ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಧನ್ಯವಾದಗಳು.
ಬನ್ನಿರಿ ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ನಮ್ಮ ಮನೋರಂಜನೆಯ ನೋಡಲು. ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಾ ಇದೆ, ಇದೇ ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಿದೆ ಸ್ಕೂಲ್ ಆರ್ಕೆಸ್ಟ್ರಾ. ಈ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ ನಿಮ್ಮ ಶಾಲೆ ಮಕ್ಕಳನ್ನು, ನಿಮ್ಮ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ.
ನಿಮ್ಮ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ.
Please subscribe to our channel and do not forget to press the bell icon.